ಫ್ರೆಂಡ್ಸ್, ಇವತ್ತು ಮೊನ್ನೆ ನಾನು ನಮ್ಮಮ್ಮ ಎಲ್ಲ ಶಾಪಿಂಗ್ ಹೋಗಿದ್ದು. ಸೊ ಏನೇನೆಲ್ಲ ಶಾಪಿಂಗ್ ಮಾಡಿದ್ದೆ, ಏನೇನು ಪರ್ಚೇಸ್ ಮಾಡಿದ್ದೆ ಸಿಂಪಲಾಗಿ ತೋರಿಸ್ತೀನಿ. ನಾವು ಬರೀ ತರಕ್ಕೆ ಹೋಗಿದ್ದು ಬರೀ 1000 ರುಪೀಸ್, ಬಟ್ ಅಲ್ಲಾಗಿದ್ದು ತುಂಬ ಜಾಸ್ತಿ ಆಯಿತು. ಸೊ ಎಷ್ಟಾಯಿತು ಏನಾಯಿತು ತೋರಿಸ್ಕೊಬರ್ತೀನಿ ಬನ್ನಿ. ಸೊ ಈ ಟೀ ಶರ್ಟ್ಸ್ ಎಲ್ಲ ಬರೀ 150ಗೆ ಅಷ್ಟೇ. ಮತ್ತು ಇಲ್ಲಿ ಪಾಪರಿಗೆಲ್ಲ ತುಂಬ ಚಿಕ್ಕ ಚಿಕ್ಕ ಚಡ್ಡಿಗಳು, ಅದು 4 ಚಡ್ಡೀಸಿಗೆ ಬರೀ 100 ರುಪೀಸು. ಮತ್ತು ನೋಡಿ ಈ ಜೀನ್ಸ್ ಪ್ಯಾಂಟ್ ಎಲ್ಲ 200 ರುಪೀಸು. ಸೊ ಮೀಶೋಗೆ ಹೋಲಿಸ್ಕೊಂಡ್ರೆ ಇದು ಬೆಸ್ಟ್ ಇದೆ, ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ಈ ಬಟ್ಟೆ. ಸೊ ಹಾಗಾಗಿ ನೀವು ಕೂಡ ಟ್ರೈ ಮಾಡಿ. ನೀವು ಏನಾದರೂ ಇಲ್ಲೇನಾದ್ರು ಬಟ್ಟೆ ಪರ್ಚೇಸ್ ಮಾಡಬೇಕು, ಇಲ್ಲ ನಮಗೆ ಈ ಥರ ಬೇಕು ಅಂದರೆ ಪ್ಲೀಸ್ ಕಮೆಂಟಲ್ಲಿ ಮೆಸೇಜ್ ಹಾಕಿ, ನಾನು ಹೇಳ್ತೀನಿ ಯಾವ ಥರ ಏನು ಎಲ್ಲಿ ಲೊಕೇಶನ್ ಅಂತ. ನೋಡಿ ಇದು ಸಮ್ಮರ್ ಟೈಮಿಗೆ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಳಕ್ಕೆ, ನೈಟಿ ಥರ ಇದೆ. ನನ್ನ ಮಗಳಿಗೂ ಕೂಡ ನಾನು ಈ ಥರದವು ಎರಡು ತೊಗೊಂಡೆ, ಚೆನ್ನಾಗಿತ್ತು ಅಂತಲೇ. ಮತ್ತು ಈ ಥರ ಎಲೆಕ್ಟ್ರಿಕ್ ಇರೋದು ಅವಳು ಹಾಕಲ್ಲ, ಸೊ ಹಾಗಾಗಿ ನಾನು ಅದಕ್ಕೆ ತಗೊಳ್ಳಿಲ್ಲ. ಈ ಥರದಾದರೆ ಅವಳು ಯೂಸ್ ಮಾಡ್ತಾಳೆ. ಇದಕ್ಕೂ ಪ್ಯಾಂಟ್ ವೇರ್ ಮಾಡಬೇಕು ಅಂತಾಳೆ, ಬಟ್ ತುಂಬ ಬೈದರೆ ಹಾಕ್ಕೊತಾಳೆ. ನಮ್ಮ ಮಕ್ಕಳಿಗೆಲ್ಲ ನೈಟ್ ಡ್ರೆಸ್ಸು ಕೂಡ ತುಂಬ ಚೆನ್ನಾಗಿದೆ, ಬರೀ 200 250ಗೆಲ್ಲ ಇದೆ ನೈಟ್ ಡ್ರೆಸ್ ಎಲ್ಲವ. ನೋಡಿ ತುಂಬ ಚೆನ್ನಾಗಿದೆ. ಮತ್ತು ಜೀನ್ಸು ನಮಗೆ ದೊಡ್ಡೋರಿಗೂ ಕೂಡ ತುಂಬ ಚೆನ್ನಾಗಿದೆ, 400ಗೆಲ್ಲ ತುಂಬ ಚೆನ್ನಾಗಿರೋ ಜೀನ್ಸ್ಗಳು ಸಿಗ್ತಾಯಿದೆ. ನಾವು ಆನ್ಲೈನಲ್ಲಿ ನೋಡೋಕ್ಕಿಂತ ಈ ಥರ ಬಜಾರ್ಗಳು ಅಂದರೆ ಆಫರ್ ಟೈಮಲ್ಲಿ, ಯುಗಾದಿ ಆ ಥರ ಆಫರ್ ಟೈಮಲ್ಲಿ ಬಂದಾಗ ತುಂಬ ಚೆನ್ನಾಗಿ ಹಾಕಿರ್ತಾರೆ ಡಿಸ್ಕೌಂಟ್ ಕೂಡ. ಮಕ್ಕಳದು ಅಷ್ಟೇ, ಬಾಯ್ಸಿಂದು ತುಂಬ ಚೆನ್ನಾಗಿತ್ತು ಶರ್ಟ್ಸು ಪ್ಯಾಂಟ್ಸು ಎಲ್ಲವ. ನಾನು ಕೂಡ ನನ್ನ ಮಗುಗೆ ತಗೊಂಡೆ, ಮತ್ತು ನಮ್ಮ ತಂಗಿ ಪಾಪುಗೂ ಕೂಡ ತಗೊಂಡು. ಈ ಅಂಗಡೀಲಿ ಏನೇನು ಆಫರ್ ಇತ್ತು ಅಂದರೆ, ನಾವು 1000 ರುಪೀಸಿಗೆ ತೊಗೊಂತು ಅಂದರೆ ಈ ಥರ ಬಕೆಟ್ಗಳು ಫ್ರೀ ಇತ್ತು. 2000 3000 ಮೇಲಿತ್ತು ಅಂದರೆ ದೊಡ್ಡ ಬಕೆಟ್ ಇತ್ತು. 4000 ಸಮಥಿಂಗ್ ಎಲ್ಲ ಇತ್ತು ಅಂದರೆ ಚೇರ್ಸ್ಗಳು ಆಫರ್ಸ್ ಇತ್ತು. ಮತ್ತು 5000 ಮೇಲೆ ಅಂದರೆ ಈ ಸ್ಯಾರೀಸು, ಮತ್ತು 6000 ಅಂದರೆ 200 ರುಪೀಸ್ ಸ್ಯಾರೀಸ್ ಸ್ವಲ್ಪ ಜಾಸ್ತಿ ಇರೋದು. ಹಾಗೆ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ನಾನು ನಮ್ಮಮ್ಮ ಎಲ್ಲ ಹೊರಟು. ಯಾವ ಥರ ಬಟ್ಟೆ ತಂದೆ ಮಕ್ಕಳಿಗೆ ಅನ್ನೋದು ತೋರಿಸ್ತೀನಿ ಫ್ರೆಂಡ್ಸ್. ನಾನು ಮೊದಲಿಗೆ ನನ್ನ ಮಗಳಿಗೆ ಡ್ರೆಸ್ ತೊಗೊಂಡಿದ್ದೆ. ಸೊ ಡ್ರೆಸ್ಸು ಕೂಡ ಇದು ನೋಡಿ ತುಂಬ ಚೆನ್ನಾಗಿದೆ. ಸೊ ಆ ಶಾಪಲ್ಲಿ ಇವಾಗ ಯುಗಾದಿ ಹಬ್ಬಕ್ಕೆ ಅಂತ ಆಫರ್ ಕೊಟ್ಟಿದ್ದಾರೆ, ನೀವು ಕೂಡ ಹೋಗಿ ತಗೊಳ್ಳಿ. ಸೊ ಯಾರಿಗೆಲ್ಲ ಇದು ಈ ಥರ ಡ್ರೆಸ್ಗಳು ಬೇಕು ಮತ್ತು ನೀವೇನಾದರೂ ಆ ಶಾಪಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಇರೋರು ಪ್ಲೀಸ್ ನನಗೆ ಮೆಸೇಜ್ ಹಾಕಿ, ನಾನು ಎಲ್ಲಿ ಅಂತ ಲೊಕೇಶನ್ ಹೇಳ್ತೀನಿ ನಿಮಗೆ.
ಅವರು ಈಗ ಯುಗಾದಿ ಹಬ್ಬಕ್ಕೆ ತುಂಬ ಚೆನ್ನಾಗಿ ಆಫರ್ಸ್ ಇಟ್ಟಿದ್ದಾರೆ ನೋಡಿ. ಆ ಡ್ರೆಸ್ಸಿಗೆ ಈ ಥರ ಪ್ಯಾಂಟು ತುಂಬ ಚೆನ್ನಾಗಿದೆ. ಸೊ ಇವಳು ಈ ಥರ ಡ್ರೆಸ್ ಹಾಕಲ್ಲ ನೋಡಿ, ಒನ್ ಟೈಮ್ ಹಾಕಿದರೆ ಹಾಕ್ಬೋದು ಅಷ್ಟೇ. ಇದು ಏನಕ್ಕೆ ತೊಗೊಂಡಿದ್ದಾಳೆ ಅಂದರೆ ರೀಸನ್ ಇಷ್ಟೇ, ಈ ವ್ಯಾನಿಟಿ ಬ್ಯಾಗಿಗೋಸ್ಕರ ತೊಗೊಂಡಿರೋದು. ಇಲ್ಲಾಂದರೆ ಅವಳು ಡ್ರೆಸ್ಸೇ ತೊಗೊತಾ ಇರಲಿಲ್ಲ ಈ ಥರದ್ದು ಒಂದು. ಅವಳು ಬರೀ ಹಾಕೋದು ಅಂದರೆ ಪ್ಯಾಂಟು ಟೀ ಶರ್ಟ್ ಎರಡೇ. ಅವಳಿಗೆ ಯಾವ ಬಟ್ಟೆನೂ ಇರಿಟೇಷನ್ ಆಗಬಾರ್ದು, ಅದೇ ಕಾರಣಕ್ಕೆ ಅವಳು ಡ್ರೆಸ್ಸು ಫ್ರಾಕು ಎಲ್ಲ ಹಾಕಲ್ಲ. ಅದಕ್ಕೋಸ್ಕರ ಅಂತಲೇ ನಾನು ಈ ಥರ ಒಂದು ಟೀ ಶರ್ಟು, ಸಾರಿ ಶರ್ಟು ಮತ್ತು ಪ್ಯಾಂಟು ಕೂಡ ತಂದಿದ್ದೀನಿ. ಮತ್ತು ಇದು ಸಮ್ಮರ್ ಟೈಮ್ ಇರೋದ್ರಿಂದ ಮಕ್ಕಳಿಗೆ ತೀರಾ ಚುಚ್ಚೋ ಬಟ್ಟೆ ಹಾಕಿದ್ರೂ ಅವ್ರಿಗೂ ಇಷ್ಟ ಆಗಲ್ಲ, ಒಂಥರ ಇರಿಟೇಷನ್ ಆಗುತ್ತೆ. ಅದಕ್ಕೇ ಸಾಫ್ಟಾಗಿರೋ ಬಟ್ಟೆ ಹಾಕಬೇಕು. ನಾನದು ಡ್ರೆಸ್ ತಂದಿರೋದು ಯುಗಾದಿ ಹಬ್ಬಕ್ಕೆ ಅಂತ ಮಾತ್ರ ತಂದಿರೋದು, ಇಲ್ಲ ನಾನು ಬರೀ ಅವಳಿಗೆ ಚಡ್ಡಿ ಟೀ ಶರ್ಟ್ ಆ ಥರನೇ ತರೋದು. ಸೊ ಇದೊಂದು ಜಾಕೆಟ್ ತಗೊಂಡೆ. ಈ ಜಾಕೆಟ್ ಏನಕ್ಕಪ್ಪ ಅಂದರೆ ನನ್ನ ತಂಗಿ ಡ್ಯೂಟಿಗೆ ಹೋಗ್ತಾಳೆ, ಪಾಪ ಅವಳಿಗೆ ಹಾಕ್ಕೊಂಡು ಹೋಗ್ತಾ ಇದ್ದಾಳೆ. ಅವಳ ಡ್ರೆಸ್ ಕಲರ್ ಇರೋದು ಪಿಂಕ್ ಕಲರ್ ಅಲ್ವಾ, ಅದಕ್ಕೆ ಸ್ವಲ್ಪ ಇದು ಮ್ಯಾಚ್ ಆಗುತ್ತೆ ಅನ್ನೋ ಕಾರಣಕ್ಕೆ ತಗೊಂಡೆ. ಮತ್ತು ನಮ್ಮ ಪಾಪುಗೊಂದು ಟೋಪಿ ತೊಗೊಂಡಿದ್ದೀನಿ ಪುಟಾಣಿದು. ಇದು ಇವನು ಹಾಕಲ್ಲ, ಬಟ್ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಇದು ನನಗೆ ತುಂಬ ಇಷ್ಟ ಆಯಿತು. ಇದು ನನ್ನ ತಂಗಿ ಕೊಡಿಸಿದ್ಲು, ಅವಳು ಕೊಡಿಸಿದ್ಲು ಅನ್ನೋ ಕಾರಣಕ್ಕೆ ತೊಗೊಂಡಿದ್ದೀನಿ. ಮತ್ತು ಎಲ್ಲಾದ್ರು ಟ್ರಾವೆಲ್ ಮಾಡ್ಬೇಕಾದ್ರೆ ಮಗುಗೆ ಕಿವಿ ಗಾಳಿ ಹೋಗಬಾರ್ದು ಅಂದರೆ ಈ ಥರ ಹಾಕ್ಕೊಂಡು ಹೋಗೋಣ, ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ಇದು ತೊಗೊಂಡಿದ್ದೀನಿ. ಸೊ ಹಾಗೆಯೇ ಗುಂಡುಗೆ ಒಂದು ಸೇಮ್ ಅಕ್ಕಂಗೂ ತಮ್ಮಂಗೂ ಒಂದೇ ಥರ ಇರಲಿ ಅಂತ ಈ ಥರ ಪ್ಯಾಂಟು ಮತ್ತು ಈ ಥರ ಶರ್ಟ್ ತೊಗೊಂಡಿದ್ದೀನಿ. ಸೊ ಇಬ್ಬರಿಗೂ ಒಂದೇ ಥರ ಮ್ಯಾಚ್ ಆಗಲಿ ಅನ್ನೋ ಕಾರಣಕ್ಕೆ. ಸೊ ಮತ್ತು ಅವಳಿಗೆ ಇನ್ನೊಂದು ತೊಗೊಂಡೆ, ಸ್ವಲ್ಪ ಫ್ಯಾನ್ಸಿಯಾಗಿರಲಿ ಅನ್ನೋ ಕಾರಣಕ್ಕೆ ಒಂದು ಈ ಥರ ಚಿಕ್ಕ ಚಡ್ಡಿ, ಒಂದು ಪೆಟಿಕೋಟ್ ನೋಡಿ ಈ ರೀತಿ ಇದೆ. ಸೊ ಇದ್ರ ಮೇಲೆ ಒಂದು ಕೋಟ್ ಈ ಥರ. ಸೊ ಈ ಥರ ಇದೊಂಥರ ಚೆನ್ನಾಗಿದೆ ಡ್ರೆಸ್ಸು. ಇವಳಿಗೆ ಹಾಕ್ಕೊಂಡಾಗ ಒಂದು ಫೋಟೋ ಹಾಕ್ತೀನಿ ನಾನು. ಸೊ ಇದು ಕೂಡ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನೊಂದು ಏನು ಗೊತ್ತಾ, ನಾವು ಶಾಪಿಗೆ ಹೋಗಿ ತೊಗೊಳೋ ಬಟ್ಟೆನೇ ಬೇರೆ, ಮತ್ತು ಆನ್ಲೈನಲ್ಲಿ ಬುಕ್ ಮಾಡಿ ತೊಗೊತೀವಲ್ಲ, ಮೀಶೋದಲ್ಲೆಲ್ಲ ಕಮ್ಮಿ ಇದೆ ಅಂತ, ಸ್ವಲ್ಪನೂ ಕ್ವಾಲಿಟಿ ಇರೋಲ್ಲ. ಸೊ ಅದನ್ನೇ ನಾವು ಅಂಗಡಿಗೆ ಹೋಗಿ ಒಂದು 100 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ನಾವು ನೋಡಿ ತೊಗೊಳೋದಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೇ ಅಂಗಡಿ ಶಾಪಿಗೆ ಹೋಗೇ ತೊಗೊಳ್ಳಿ, ಸುಮ್ಮನೆ ಆನ್ಲೈನಲ್ಲಿ ಎಲ್ಲದೂ ಚೆನ್ನಾಗಿರಲ್ಲ ಅಂತ ಹೇಳಲ್ಲ, ಎಲ್ಲದೂ ಚೆನ್ನಾಗಿರುತ್ತೆ ಅಂತಲೂ ಹೇಳಲ್ಲ. ಕೆಲವೊಂದೊಂದು ಚೆನ್ನಾಗಿರುತ್ತೆ, ಕೆಲವೊಂದೊಂದು ಚೆನ್ನಾಗಿರಲ್ಲ. ಸೊ ಅದರಲ್ಲೂ ಕೂಡ ನೋಡಿಬಿಟ್ಟು ಚೆನ್ನಾಗಿರೋದು ತಗೊಳ್ಳಿ. ನೋಡಿ ಫ್ರೆಂಡ್ಸ್, ಇಷ್ಟೇ ನಾನು ಶಾಪಿಂಗ್ ಮಾಡಿದ್ದು. ನಾವು ಹೋಗಿದ್ದು ಜಸ್ಟ್ ಒಂದು 1000 ರುಪೀಸಿಗೆ ತರಬೇಕು ಅಂತ, ಬಟ್ ಅಲ್ಲಾಗಿದ್ದು 4000 ಸಮಥಿಂಗ್ ಆಯಿತು. ಬಟ್ ಅಷ್ಟು ತೊಗೊಂಡಾಗ ನನ್ನ ತಂಗಿ ಅಷ್ಟು ಬಟ್ಟೆ ತೊಗೊಂಡು ಅನ್ನೋ ಕಾರಣಕ್ಕೆ ಈ ಬಕೆಟ್ ಕೊಟ್ಟಿದ್ದಾರೆ. ಸೊ ಇನ್ನೂ ಸ್ವಲ್ಪ ನೀವು ಜಾಸ್ತಿ ತೊಗೊಂತು 5000 6000 ಅಂದರೆ ಸ್ಯಾರೀಸ್ ಎಲ್ಲ ಆಫರ್ಸ್ ಇದೆ.
ಸೊ ಇದು ನನ್ನ ತಂಗಿ ಪಾಪುಗೆ ತೊಗೊಂಡಿದ್ಲು. ಸೊ ಇದು ಎರಡು ಟೀ ಶರ್ಟಿನ ಬರೀ 150 ಅಷ್ಟೇ ಇದ್ದಿದ್ದು, ಅದಕ್ಕೇ ಎರಡು ತೊಗೊಂಡ್ಳು. ಮತ್ತು ಅವನಿಗೂ ಮತ್ತು ನಮ್ಮ ಪಾಪುಗೂ ಇಬ್ಬರಿಗೂ ಸೇಮ್ ಇರಲಿ ಅಣ್ಣ ತಮ್ಮನಿಗೆ ಅಂತ ಈ ಥರ ಶರ್ಟು ಚಡ್ಡಿ ತೊಗೊಂಡಿದ್ದು. ಸೊ ಇದು ಅಮ್ಮನೇ ಕೊಡಿಸಿದ್ರಲ್ಲ, ಸೊ ಅಮ್ಮ ಕೊಡಿಸಿದ್ದು ಇಬ್ಬರದು ಒಂದೇ ಥರ ಇರಲಿ ಅಂತ ತೊಗೊಂಡಿದ್ದು. ಮತ್ತು ಇದು ಸಮ್ಮರ್ ಟೈಮಿಗೆ ಅಂತ ನನ್ನ ಮಗಳಿಗೆ ತೊಗೊಂಡೆ. ಮತ್ತು ನಮ್ಮ ಗುಂಡನಿಗೆ ಈ ಥರ ಚಡ್ಡಿಗಳು 4 ಇದ್ದು 100 ರುಪೀಸ್ಗೆ, ಅದಕ್ಕೆ ತೊಗೊಂಡೆ ಅವನಿಗೆ ಡೈಲಿ. ನನ್ನ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.